ಮುಖ್ಯಮಂತ್ರಿ ಬದಲಾವಣೆ, ಸಂಪುಟ ರಚನೆ ಬಗ್ಗೆ ಹೈಕಮಾಂಡ್ ತೀರ್ಮಾನವೇ ಅಂತಿಮ. ಅದರ ಬಗ್ಗೆ ನಾನೇನು ಮಾತನಾಡೋದಿಲ್ಲ ಅಂತ ಆಹಾರ ಮತ್ತು ಸರಬರಾಜು ಸಚಿವ ಕೆಎಚ್ ಮುನಿಯಪ್ಪ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಭಾನುವಾರ ಮಾತನಾಡಿದ್ರು. ನನ್ನ ರಾಜಕೀಯ ಜೀವನದಲ್ಲಿ ನನ್ನ ಕೊಟ್ಟ ಜವಾಬ್ದಾರಿಯನ್ನ ನಾನು ಅಚ್ಚುಕಟ್ಟಾಗಿ ನಿರ್ವಹಿಸ್ತೀನಿ. ಸಂಪುಟ ವಿಸ್ತರಣೆ ಬಗ್ಗೆ ನಾನು ಮಾತನಾಡುವುದಿಲ್ಲ. ಅದು ಸಿಎಂ ಹಾಗೂ ಹೈಕಮಾಂಡ್ ಬಿಟ್ಟ ವಿಚಾರ. ಹೈಕಮಾಂಡ್ ತೀರ್ಮಾನಕ್ಕೆ ನಾವು ಬದ್ಧರಾಗಿದ್ದೇವೆ ಎಂದಿದ್ದಾರೆ.
ನಾನು ಯಾವುದಕ್ಕೂ ಉತ್ತರ ಕೊಡಲ್ಲ ನಿಮಗೆ. ಅದಕ್ಕೆ ನನ್ನಿಂದ ಉತ್ತರ ಬಯಸೋಕ್ಕಾಗಲ್ಲ. ಹೈಕಮಾಂಡ್ ಒಂದಿದೆ ನಮಗೆ, ಯಾವ ಕಾಲಕ್ಕೆ ಏನು ತೀರ್ಮಾನ ತಗೊಳ್ತಾರೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ.
ಅಲ್ಲ, ಸತೀಶ್ ಜಾರಕಿಹೊಳಿ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಒಬ್ಬ ಶಾಸಕರು ಹೇಳ್ತಾರೆ, ಸಚಿವರಾದವ್ರು ನೀವು ಹೇಳಲ್ಲ ಅಂತ ಹೇಳ್ತೀರಲ್ಲ.
ಅವು ಎಲ್ಲ ಯಾರೇ ನೆನ್ನೆ ಇವತ್ತುವರೆಗೂ ಏನೇನು ಪೇಪರಲ್ಲಿ ಬಂದಿದ್ದೆ ಅದು ರಾಜಕೀಯವಾಗಿ ನಾನು ಅದನ್ನು ಹೇಳೋದಿಲ್ಲ. ಯಾಕಂದರೆ ನಾನು 30 ವರ್ಷ ಪಾರ್ಲಿಮೆಂಟಲ್ಲಿರೋನು, ರಾಷ್ಟ್ರದ ರಾಜಕಾರಣ ಮಾಡಿರೋನು, ಯಾವ್ದು ಮಾತಾಡಬೇಕು ಯಾವ್ದು ಹೇಳಬೇಕು ಅನ್ನೋದು ಯೋಚನೆ ಮಾಡು. ಈಗ ನಾನು ಒಂದೊಂದು ಸಾರಿ ನಾನೊಂದು ಹೇಳಿದರೆ ಇನ್ನೊಂದು ಬರೆದಿದ್ದು, ನೀವು ಬರೀತೀರಿ ಅಂತಲ್ಲ, ಆದ್ದರಿಂದ ಅದ್ರ ಬಗ್ಗೆ ನಾನು ಉತ್ತರ ಹೇಳಲ್ಲ.
ಸಿಎಂ ಹೇಳಿದ್ರೆ 4 ತಿಂಗಳಿಂದಲೇ.
ಅವರು ತೀರ್ಮಾನ ತಗೊಳ್ಳಿ, ಮುಖ್ಯಮಂತ್ರಿಗಳು ಹೈಕಮಾಂಡ್ ಏನು ತೀರ್ಮಾನ ತಗೊಳ್ತಾರೆ ಅದಕ್ಕೆ ನಾವೆಲ್ಲ ಬದ್ಧವಾಗಿರ್ತೀವಿ. ತುಂಬ thanks ನಿಮಗೆ.
ಸರ್, ಈಗ ಸರ್ ಮಾಡ್ತಾರೆ ಅಂತ ಬಿಟ್ಟು ಕೆ.ಎನ್. ರಾಜಣ್ಣ ಹೇಳಿದ್ರು.
ರಾಜಣ್ಣಕ್ಕೆ ಕೇಳಿದ್ದಕ್ಕೆ ನಾನು.